ನರಿ ಕಾಗೆಯಿಂದ ಫುಡ್ಡನ್ನ ಕಿತ್ಕೊಳ್ಳೋಕ್ಕೆ ಬರುತ್ತೆ. ಆದರೆ ಆ ಕಾಗೆ ಅಷ್ಟು ಚಾಣಕ್ಯದಿಂದ ಹೇಗೆ ತನ್ನನ್ನು ತಾನು ರಕ್ಷಿಸ್ಕೊಳ್ಳುತ್ತೆ, ಹಾಗೆ ಆ ಆಹಾರವನ್ನು ಹೇಗೆ ರಕ್ಷಿಸ್ಕೊಳ್ಳುತ್ತೆ, ಅದೇ ಕತೆ ಇಲ್ಲಿ ಪ್ಲೇ ಮಾಡ್ತಾರಾ ಅನ್ನೋದೇ ಒಂದು ಟ್ವಿಸ್ಟ್ ಅಂತಲೂ ಕೂಡ ಹೇಳ್ಬೋದು.
ಬರ್ತಾ ಇದ್ದೀನಿ.
ಹಾಯ್, ಹಲೋ, ನಮಸ್ತೆ ಕರ್ನಾಟಕ. ಇನ್ನೇನು ಕೆಲವೇ ದಿನಗಳು, ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ವರ್ಲ್ಡ್ ಫೇಮಸ್ ರಿಯಾಲಿಟಿ ಶೋ ಆಗಿರುವಂಥ ಬಿಗ್ ಬಾಸ್, ಅದರಲ್ಲಿ ನಮ್ಮ ಕನ್ನಡ ವರ್ಷನ್ ಇನ್ನೇನು ಶುರುವಾಗ್ತಾ ಇದೆ. ಸೊ ಅದಲ್ಲದೆ ಅದ್ರ ಜೊತೆಗೆ ನಮ್ಮ ಕಿಚ್ಚ ಸುದೀಪ್ ಅವರ ಒಂದು ನಿರೂಪಣೆಯಲ್ಲಿ ನಡೀತಿರುವಂಥ ಈ ಒಂದು ಕಾರ್ಯಕ್ರಮ ಎಲ್ಲ ಕನ್ನಡ ಜನತೆ ಅಲ್ಲದೆ ಕೂಡ ಔಟ್ ಅಂದರೆ ಬೇರೆ ರಾಜ್ಯದವರು ಕೂಡ ಒಂದು ಕುತೂಹಲದಿಂದ ಈ ಒಂದು ಶೋ ನೋಡೋಕ್ಕೆ ಕಾಯ್ತಾ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಯಾಕಂತ ಅಂದರೆ ಹೋದ ಸೀಸನಲ್ಲಿ ಕೂಡ ಇಷ್ಟೇ ಒಂದು ಟಿ ಆರ್ ಪಿಯನ್ನು ಬ್ಲಾಸ್ಟ್ ಮಾಡಿತ್ತು. ಹಾಗೆ ಈ ಸರಿ ಕೂಡ ಪ್ರೋಮೋ ಪ್ರೋಮೋದಿಂದಲೇ ಟಿ ಆರ್ ಪಿನ ಬ್ಲಾಸ್ಟ್ ಮಾಡಿದೆ ಅಂದರೆ ಇನ್ನು ಶೋ ಹೇಗೆಲ್ಲ ಇರ್ಬೋದು ಊಹಿಸ್ಕೊಳ್ಳಿ. ಹಾಗೆ ಇನ್ನೊಂದು ಹೇಳ್ ಇನ್ನೊಂದು ಹೇಳಬೇಕು ಅಂತಂದರೆ, ಈಗ ಒಂದು ಪ್ರೋಮೋದಲ್ಲಿ ಒಂದು ಪ್ರೋಮೋ ಬಿಟ್ಟ ತಕ್ಷಣ ಆ ಒಂದು ನರಿ ಮತ್ತು ಕಾಗೆ ಒಂದು ಸ್ಟೋರಿ ಅಂತ ಬಂತು. ಆ ಸ್ಟೋರಿನಲ್ಲಿ ಕ ನರಿ ಕಾಗೆಯಿಂದ ಊಟನ ಕಸಿದ್ಕೊಳ್ಳೋ ಒಂದು ಸ್ಟೋರಿ ಇತ್ತು. ಆದರೆ ಇಲ್ಲಿ ಟ್ವಿಸ್ಟ್ ಇದೆ. ಯಾಕಂತ ಅಂದರೆ ಇಲ್ಲಿ ಸ್ವಾರ್ಥದ ಒಂದು ಪ್ರಪಂಚ ನಡೀತಾ ಇದೆ. ಆ ಒಂದು ಸ್ವಾರ್ಥದಲ್ಲಿ ಜನಗಳು ಹೇಗೆಲ್ಲ ಮೋಸ ಮಾಡ್ತಾರೆ, ಹಾಗೆ ಬೇರೆಯವರ ಒಂದು ಊಟನ ಕಸಿದುಕೊಳ್ಳುವಂಥ ಒಂದು ಸ್ಟ್ರಾಟಜಿ ಏನಿದೆ ಅದನ್ನ ಏನ್ ಮಾಡ್ತಾರೆ. ಕಳೆದ ಎರಡು ಸೀಸನ್ ಅಲ್ಲಿ ಹೀರೋ ಮತ್ತೆ ವಿಲನ್ ಅಲ್ಲಿ ತುಂಬಾ ಕ್ಲಾಶ್ ಇತ್ತು. ಅಂದ್ರೆ ವಿಲನ್ಗೆ ಈಗ ಈಗಿನ ಕಾಲದಲ್ಲಿ ವಿಲನ್ಗೆ ಬೆಲೆ ಜಾಸ್ತಿ ಕೊಡ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಅಲ್ಲೂ ಕೂಡ ವಿಲನ್ಗೆ ಕೂಡ ಅಷ್ಟು ಹೋಪ್ ಅಂದ್ರೆ ಹೈಪ್ ಕ್ರಿಯೇಟ್ ಮಾಡ್ತಿದ್ದಾರೆ ನಮ್ಮ ವೀಕ್ಷಕರು. ಈ ಬಾರಿ ಬರುವಂತ ಕಂಟೆಸ್ಟೆಂಟ್ಸ್ ಅಲ್ಲಿ ವಿಲನ್ ಯಾರಾಗ್ತಾರೆ, ಹೀರೋ ಯಾರಾಗ್ತಾರೆ? ಆದ್ರೂ ಹೀರೋ ವಿನ್ ಆದ್ರೂ ಕೂಡ ವಿಲನ್ಗೆ ಇರೋ ಒಂದು ಗತ್ತು ಗಮ್ಮತ್ತು ಬೇರೆನೇ ಇರುತ್ತೆ. ಅಂದ್ರೆ ಎಷ್ಟೇ ಹೀರೋನ ಒಂದು ಸರಿ ಅವನನ್ನ ಗೆಲ್ಸಿದ್ರು ಕೂಡ ಈ ವಿಲನ್ ಮಾತ್ರ ಪದೇ ಪದೇ ಗೆಲ್ತಾನೆ ಇರ್ತಾನೆ. ಅವನ ಒಂದು ಸ್ಟ್ರಾಟಜಿನ ಯಾರು ಕೂಡ ಊಹಿಸೋಕೆ ಆಗಿರಲ್ಲ. ಈ ಸೀಸನ್ ಅಲ್ಲಿ ವಿಲನ್ ಯಾರು, ಹೀರೋ ಯಾರು ಅನ್ನೋ ಒಂದು ಕನ್ಫ್ಯೂಷನ್ ಇರುತ್ತೆ. ಅದರಲ್ಲಿ ಮಾರ್ಕ್ ಯಾರಾಗ್ತಾರೆ, ಮ್ಯಾಕ್ಸ್ ಯಾರಾಗ್ತಾರೆ ಅನ್ನೋದು ಇನ್ನು ಲಾಸ್ಟ್ ಕೊನೆಯ ದಿನದಲ್ಲಿ ನಮ್ಮ ಕಿಚ್ಚ ಸುದೀಪ್ ಅವರ ಕೈಯಲ್ಲಿದೆ. ಈ ಸೀಸನ್ಗೆ ಬರುವಂತ ಮೋಸ್ಟ್ ಫೇವ್ರೆಟ್ ಕಂಟೆಸ್ಟೆಂಟ್ ಅಂತ ಅಂದ್ರೆ ಧನುಷ್, ಸಂಜನಾ, ಹುಲಿ ಕಾರ್ತಿಕ್, ದಿಶಾ, ಶ್ವೇತಾ, ಪಾಯಲ್ ಚಂಗಪ್ಪ, ಗಗನ್ ಚಿನ್ನಪ್ಪ, ಆಮ್ರಿಟಾ ಮತ್ತು ಸುನಿಲ್, ಗಿಲ್ಲಿ ನಟ ಹಾಗೂ ಗಗನ. ಈ ಕಂಟೆಸ್ಟೆಂಟ್ ಬರಬಹುದು ಅನ್ನೋ ಒಂದು ಕುತೂಹಲ ಇದೆ. ಇನ್ನು ನಮ್ಮ ಸೋಷಿಯಲ್ ಮೀಡಿಯಾ ಸ್ಟಾರ್ ಆದಂಥ ಭೂಮಿಕಾ ಬಸವರಾಜ್ ಬರ್ಬೋದು. ಅದಲ್ಲದೆ ಕಾಮಿಡಿ ಕಿಲಾಡಿಯಿಂದ ರಾಘವೇಂದ್ರ ಹಾಗೂ ಸೀರಿಯಲ್ ಆಕ್ಟರ್ಸ್ ಅಥವಾ ಆಕ್ಟರ್ಗಳಾದಂಥ ಶ್ವೇತಾ ಮತ್ತು ಅಮೃತ ಕೂಡ ಬರ್ಬೋದು. ಅದಲ್ಲದೆ ಇನ್ನು ಆಸ್ಟ್ರಾಲಜಿ ಫೀಲ್ಡಿಂದ ಕೂಡ ಬರುವಂಥ ಕೆಲವರು ಬರ್ಬೋದು ಅನ್ನೋ ಒಂದು ನಿರೀಕ್ಷೆ ಇದೆ. ಹಾಗೂ ಇನ್ನು ನಮ್ಮ ಹೆಸರಾಂತ ಕರ್ನಾಟಕದ ದಾವಣಗೆರೆ ಎಕ್ಸ್ಪ್ರೆಸ್ ಕ್ರಿಕೆಟರ್ ಆದಂತಹ ವಿನಯ್ ಕುಮಾರ್ ಕೂಡ ಬರುವಂತಹ ಚಾನ್ಸಸ್ ಇದೆ.
ಈ ಸೀಸನ್ನ ಇನ್ನೊಂದು ವಿಶೇಷತೆ ಏನು ಅಂತ ಅಂದ್ರೆ, ಈ ಸರಿ ಪಬ್ಲಿಕ್ಸ್ಗೆ ಕೂಡ ಒಂದು ಚಾನ್ಸ್ನ ಕೊಡ್ತಾ ಇದ್ದಾರೆ. ಅಂದ್ರೆ ವೀಕೆಂಡ್ ಅಲ್ಲಿ ನೀವು ಕೂಡ ಸುದೀಪ್ ಅವ್ರನ್ನ ಹಾಗೂ ಎಲಿಮಿನೇಷನ್ ಆಗುವಂತ ಕಂಟೆಸ್ಟೆಂಟ್ ನ ಡೈರೆಕ್ಟ್ ಆಗಿ ಕೂತು ನೋಡುವಂತ ವೀಕ್ಷಣೆ. ಅದು ಹೇಗೆ ಅಂತ ಅಂದ್ರೆ, ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗುವಂತಹ ಧಾರಾವಾಹಿಗಳನ್ನ ನೋಡಿ ಅವ್ರು ಕೇಳುವಂತ ಪ್ರಶ್ನೆಗೆ ಉತ್ತರ ಕೊಟ್ರೆ ಬಿಗ್ ಬಾಸ್ ಟೀಮ್ ಅವರು ನಿಮ್ಮನ್ನ ಆಯ್ಕೆ ಮಾಡಿ ಒಂದು ಆ ವಾರದಲ್ಲಿ ನೀವು ಕೂಡ ಬಿಗ್ ಬಾಸ್ ಶೋನಲ್ಲಿರುವಂತ ಕಂಟೆಸ್ಟೆಂಟ್ ಎಲಿಮಿನೇಷನ್ ಮತ್ತು ಕಿಚ್ಚ ಸುದೀಪ್ ಅವ್ರನ್ನ ಡೈರೆಕ್ಟ್ ಆಗಿ ಮೀಟ್ ನೋಡುವಂತ ಒಂದು ಅವಕಾಶ ನಿಮ್ದಾಗು ನಿಮ್ದಾಗುತ್ತೆ. ಇನ್ನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಶುರುವಾಗುತ್ತೆ. ಅದ್ರ ಜೊತೆಗೆ ಡಿಸೆಂಬರ್ ಇಪ್ಪತ್ತೈದಕ್ಕೆ ಮಾರ್ಕ್ ಮೂವಿ ಕೂಡ ರಿಲೀಸ್ ಆಗುತ್ತೆ. ಈ ಎರಡಕ್ಕೂ ಕೂಡ ನಮ್ಮ ಕನ್ನಡ ಜನತೆ ಪರವಾಗಿ ಶುಭ ಹಾರೈಸ್ತಾ, ಇವೆರಡೂ ಕೂಡ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.
ಬರ್ತಾ ಇದ್ದೀನಿ.